ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಮೇರುವಿನ ಉತ್ತರಕ್ಕಿರುವ ಖಂಡತ್ರಯಗಳ ವರ್ಣನವು ಎಂಬ 8ನೆಯ ಅಧ್ಯಾಯಕ್ಕೆ ಸ್ವಾಗತ. ಸಂಜಯನನ್ನು ಕುರಿತು ಧೃತರಾಷ್ಟ್ರನು ಕೇಳುತ್ತಾನೆ, ಓ ಸಂಜಯ, ವರ್ಷಗಳು, ಪರ್ವತಗಳು, ಪರ್ವತವಾಸಿಗಳು ಈ ಹೆಸರುಗಳನ್ನೆಲ್ಲ ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಸಂಜಯನು, ಶ್ವೇತ ಪರ್ವತಕ್ಕೆ ದಕ್ಷಿಣದಲ್ಲಿಯೂ ನಿಷಧ ಪರ್ವತಕ್ಕೆ ಉತ್ತರದಲ್ಲಿಯೂ ರಮಣಕವೆಂಬ ವರ್ಷವಿರುವುದು. ಅಲ್ಲಿ ಶುದ್ಧ ವೈಷ್ಣವ ಕುಲದವರು, ಪ್ರಿಯ ದರ್ಶನವುಳ್ಳವರು, ಪಿತೃರಹಿತರು ಆದ ಜನರಿರುವರು. ಅವರೆಲ್ಲರಿಗೂ 11,500 ವರ್ಷಗಳ ಆಯು ಪ್ರಮಾಣವುಂಟು. ನೀಲ ಪರ್ವತಕ್ಕೆ ದಕ್ಷಿಣದಲ್ಲಿಯೂ ನಿಷಧ ಪರ್ವತಕ್ಕೆ ಉತ್ತರ ಭಾಗದಲ್ಲಿಯೂ ಹಿರಣ್ಮಯವೆಂಬ ವರ್ಷವಿರುವುದು. ಅಲ್ಲಿ ಹೈರಣ್ವತಿ ಎಂಬ ನದಿ ಇರುವುದು. ಅಲ್ಲಿ ಗರುತ್ಮಂತನು ವಾಸಿಸುವನು. ಅಲ್ಲಿನ ಜನರು ಕುಬೇರನಿಗೆ ಸಮಾನವಾದ ಐಶ್ವರ್ಯವುಳ್ಳವರು. ಅವರಿಗೆ ಯಕ್ಷರೇ ಸೇವೆ ಮಾಡುವ ಕಿಂಕರರು. ಅವರು ನಿತ್ಯ ಸಂತುಷ್ಟರಾಗಿ 11,000 ವರ್ಷಗಳವರೆಗೆ ಬದುಕಿರುವರು. ಶೃಂಗ ಪರ್ವತಕ್ಕೆ ಮಣಿಮಯ, ಸುವರ್ಣಮಯ, ರತ್ನಮಯಗಳೆಂಬ 3 ಶಿಖರಗಳಿರುವವು. ಅಲ್ಲಿ ಶಾಂಡಿಲ್ಯ ಪುತ್ರಿ ಸ್ವಯಂಪ್ರಭಾ ದೇವಿಯು ವಾಸ ಮಾಡುತ್ತಿರುವಳು. ಶೃಂಗ ಪರ್ವತಕ್ಕೆ ಉತ್ತರದಲ್ಲಿ ಸಮುದ್ರಾಂತವಾಗಿ ವಿಸ್ತರಿಸಿದ ಐರಾವತ ವರ್ಷವಿರುವುದು. ಅಲ್ಲಿ ಸೂರ್ಯನು ತಪಿಸುವುದಿಲ್ಲ, ಜನರಿಗೆ ಮುಪ್ಪಿಲ್ಲ, ಚಂದ್ರನು ನಕ್ಷತ್ರದಂತೆ ಕಾಣುವನು. ಅಲ್ಲಿ ದೇವಲೋಕದಿಂದ ಚ್ಯುತರಾಗಿ ಬಂದ ಜನರು ಪದ್ಮಕಾಂತಿ, ಪದ್ಮವರ್ಣ, ಪದ್ಮನಯನ, ಪದ್ಮಗಂಧವುಳ್ಳವರಾಗಿ ಹುಟ್ಟಿ ನಿರಾಹಾರಿಗಳು, ಜಿತೇಂದ್ರಿಯರು ಆಗಿ 13,000 ವರ್ಷಗಳು ಜೀವಿಸಿರುವರು. ಅವರಿಗೆ ಮೈಯಲ್ಲಿ ಬೆವರಿಲ್ಲದೆ ಸದಾ ಸುಗಂಧಯುಕ್ತವಾದುದು. ಅವರು ರಜೋಗುಣವಿಲ್ಲದವರು. ಕ್ಷೀರ ಸಮುದ್ರಕ್ಕೆ ಉತ್ತರ ಭಾಗದಲ್ಲಿ ಸುವರ್ಣಮಯವಾದ ಒಂದು ಶಕಟವಿರುವುದು. ಅದು ಮನೋವೇಗವುಳ್ಳದ್ದು. ಅದಕ್ಕೆ 8 ಚಕ್ರಗಳು. ಅಗ್ನಿವರ್ಣವುಳ್ಳ ಆ ಸುವರ್ಣ ಶಕಟದಲ್ಲಿ ಸರ್ವಭೂತೇಶ್ವರನು, ಸರ್ವವ್ಯಾಪಿಯು, ಸರ್ವ ಸ್ವತಂತ್ರನು, ಪಂಚಭೂತಗಳ ಸಂಕೋಚ ವಿಕಾಸಗಳನ್ನು ಮಾಡತಕ್ಕವನು ಆದ ಮಹಾವಿಷ್ಣುವು ನೆಲೆಸಿರುವನು. ಸಮಸ್ತ ಪ್ರಾಣಿಗಳಿಗೂ ಅನುಷ್ಠಿಸಲ್ಪಡತಕ್ಕ ಯಜ್ಞವು ಆತನೇ, ಅಗ್ನಿಯು ಆತನ ಮುಖವು ಎಂದನು. ಆಮೇಲೆ ಧೃತರಾಷ್ಟ್ರನು ತನ್ನ ಪುತ್ರರ ವಿಷಯವಾಗಿ ಆಲೋಚಿಸಿ, ಓ ಸಂಜಯ, ಈ ಲೋಕವೆಲ್ಲ ಕಾಲವಶವಾಗಿರುವುದು. ಆ ಕಾಲವೇ ಜಗತ್ತನ್ನು ಉಪಸಂಹರಿಸುವುದು, ಅದೇ ತಿರುಗಿ ಸೃಷ್ಟಿಸುವುದು. ಯಾವುದು ಸ್ಥಿರವಿಲ್ಲ. ಜೀವಾತ್ಮನು ಪರಮಾತ್ಮನೆನಿಸಿದ ಸರ್ವಜ್ಞನಾದ ನಾರಾಯಣನು ಇವರಿಬ್ಬರೂ ನಿತ್ಯರು. ಅವನನ್ನು ದೇವತೆಗಳು ವೈಕುಂಠವೆನ್ನುವರು, ವೇದಗಳು ವಿಷ್ಣುವೆನ್ನುವವು.
ಈ ಸಂದರ್ಭದಲ್ಲಿ ಇಷ್ಟೆಲ್ಲ ವಿಸ್ತಾರವಾದ ಲೋಕದ ವಿವರಗಳು ಏಕೆ ಬಂದಿರುವವು ಎಂಬುದನ್ನು ಗಮನಿಸಿದರೆ, ಧೃತರಾಷ್ಟ್ರನು ತನ್ನ ಪುತ್ರರ ಸಹಿತವಾಗಿ ಹಸ್ತಿನಾವತಿ ಎಂಬ ಸಣ್ಣ ನಗರದ ಸುತ್ತ ಹರಡಿರುವಂತಹ ಸಣ್ಣ ಕುರು ಸಾಮ್ರಾಜ್ಯದ ಕುರಿತಾಗಿ ಇಷ್ಟೆಲ್ಲ ಯುದ್ಧವನ್ನು ಮಾಡುತ್ತಿರುವನು. ಹಾಗಿರುವಾಗ ಇಷ್ಟು ವಿಸ್ತಾರವಾದ ಲೋಕದಲ್ಲಿ, ಇಷ್ಟು ವಿಸ್ತಾರವಾದ ಬ್ರಹ್ಮಾಂಡದಲ್ಲಿ ನಾವೆಲ್ಲರೂ ನಮ್ಮ ನಮ್ಮ ಆಸ್ತಿ ಪಾಸ್ತಿಗಳಿಗಾಗಿ ಹೊಡೆದಾಡುತ್ತಿರುವುದು ಅಂಗೈಯಗಲದ ಭೂಮಿಯನ್ನ ಬೇಕು ಅಥವಾ ಚೋಟುದ್ದದ ಭೂಮಿಯನ್ನ ಬೇಕು? ಜಗತ್ತು ಬ್ರಹ್ಮಾಂಡ ಅಷ್ಟು ವಿಸ್ತಾರವಾದುದು, ಕಾಲವು ಅಷ್ಟೇ ವಿಸ್ತಾರವಾದುದು. ನಮ್ಮ ಬದುಕು ಈ ಜಗತ್ತಿನಲ್ಲಿ ಕೆಲವೇ ವರ್ಷಗಳು. ಇದು 8ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.